ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಹತ್ತು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಏನೇನು ಐಟಮ್ ಬರುತ್ತೆ ಈ ಐಟಮ್ಸ್ ಇವತ್ತಿನ ತೋರ್ತೀನಿ. ಎಲ್ಲ ಬ್ರೈಡಲ್ ಸೆಲೆಕ್ಷನ್ ತೋರಿಸ್ತೀನಿ ಇವತ್ತು.
ಓಕೆ.
ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ ನಂಬರ್ ಕೊಡ್ತಾ ಇರ್ತೀವಿ. ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ. ಜೊತೆಗೆ ನಿಮ್ಗೆ ಇನ್ನೂ ಒಂದು ಪರ್ಟಿಕ್ಯುಲರ್ ಮೆನ್ಷನ್ ಮಾಡ್ತೀನಿ. ನಮ್ಮ Rajatha Complex ಮೆಟ್ಲು ಹತ್ತ ಟೈಮ್ ಕೂಡ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬರತ್ತೆ ನಮ್ಮ ಶಾಪ್ಗೆ, ಹಾಗಾಗಿ ಅಲ್ಲಿ ಕನ್ಫ್ಯೂಷನ್ ಮಾಡ್ತಾರೆ, ದಯವಿಟ್ಟು ನೋಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋನ ಬ್ಲೌಸ್ ವರ್ಕಿನೊಂದಿಗೆ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ.
ಹತ್ತು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ತೋರಿಸ್ತೀನಿ.
Okay sir.
ನಾನು ಫಸ್ಟ್ ನಿಮಗೆ ಬ್ಲೌಸ್ ವರ್ಕ್ ನ ತೋರಿಸ್ತೀನಿ. ನಮ್ಮಲ್ಲಿ ಐನೂರು ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದು ರಾಧಾಕೃಷ್ಣ, ಬಹಳ ಚೆನ್ನಾಗಿದೆ ನೋಡಿ.
ವಾವ್.
ಇದೊಂದು ಟೈಪ್ ವರ್ಕ್. ಇದು ಜಸ್ಟ್ ವರ್ಕ್ ನೋಡ್ಲಿಕ್ಕೋಸ್ಕರ ಅಷ್ಟೇ.
ಓಕೆ.
ನೀವು ನಿಮ್ ಇಷ್ಟ ಬಂದಿದ ವರ್ಕ್ ನ ಕೊಟ್ಟರು ಕೂಡ ನಾವು ಮಾಡಿಸ್ಕೊಡ್ತೀವಿ. ನಿಮ್ಗೆ ಯಾವ ತರ ವರ್ಕ್ ಬೇಕಂದ್ರು ನಾವು ಮಾಡಿಸ್ಕೊಡ್ತೀವಿ. ಜಸ್ಟ್ ವರ್ಕ್ಗೋಸ್ಕರ ತೋರಿಸ್ತಾ ಇದೀವಿ.
ಎಸ್ ಫ್ರೆಂಡ್ಸ್, ಇದು ಮಾತ್ರ ಅಲ್ಲದೆ ನಿಮ್ಮ ಓನ್ ಐಡಿಯಾಸ್ಗಳು ಅಥವಾ ಪ್ರಿಂಟ್ರೆಸ್ಟ್ ಪಿಕ್ಸ್ಗಳೆಲ್ಲ ಕೂಡ ನೀವು ತೊಗೊಂಬಂದ್ರಿ ಅಂದರೆ ಅದೇ ಥರ ಎಕ್ಸಾಕ್ಟಿಕ್ ಆಗಿ ನಿಮಗೆ ಮಾಡಿಕೊಡ್ತಾರೆ. ಸೊ ಈ ಥರ ಏನಾದರೂ ಆರಿ work, gown stitching, blouse stitching, lehenga stitching ಎಲ್ಲ ಮಾಡಿಸ್ಕೋಬೇಕು ಅಂದರೂ ನೀವು ಖಂಡಿತ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಸ್ಟೋರ್ ವಿಸಿಟ್ ಮಾಡಿ. ಸೊ ಇವಾಗ ಸೀರೆಗಳನ್ನ ತೋರಿಸಿ ಸರ್.
ಎಸ್ ಮೇಡಮ್, ಹೌದು. ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ ಹತ್ತು ಸಾವಿರ ರೂಪಾಯಿಂದ. ಈ ಸಾರಿ ನಿಮಗೆ ಸ್ಟಾರ್ಟ್ ಆಗುತ್ತೆ ಟೆನ್ ತೌಸಂಡ್ ಇಂದ.
ಹ್ಞೂ ಹ್ಞೂ
ಟೆನ್ ತೌಸಂಡ್ ಅರೌಂಡ್ ಒಂದು ಫಿಫ್ಟೀನ್ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರ್ತದೆ.
ಓಕೆ.
ಒಂದಕ್ಕಿಂತ ಒಂದು ಸಖತ್ತ ಇದೆ ಮೇಡಮ್ ಸಾರೀಸು. ಎಲ್ಲ designer sarees with attached contrast madam ಎಲ್ಲ ನೋಡಿ.
ಹಾಂ ಹಾಂ. Super.
ಡಬಲ್ ರೀಡು ದಂಟ್ item with attached contrast, super item madam, excellent ಇದೆ.
Okay. Okay.
ಕಲರ್ಸ್ ಗಳಂತೂ ಹೆಂಗಿದೆ ಅಂತಂದ್ರೆ ಮೇಡಮ್ ಅಂದ್ರೆ ವಿತೌಟ್ ಬಾರ್ಡ್ರು, ವಿತ್ ಬಾರ್ಡ್ರು ಈ ತರ ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಬರ್ತಿದೆ ನೋಡಿ.
ಹಾಂ.
ಒಂದೊಂದು ವೆರೈಟಿ ಒಂದೊಂದ್ ತರ ಇದೆ. ಎಲ್ಲ ಲೇಟೆಸ್ಟ್ ವೆರೈಟೀಸ್, ಎಲ್ಲ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಐಟಮ್ಸ್. ಬನ್ನಿ ನೋಡಿ, ಖರೀದಿ ಮಾಡಿ, ಚೆಕ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಮತ್ತೆ ಈಗ ಬರ್ತಕ್ಕಂಥ ಆಷಾಢ, ಇದನ್ನೆಲ್ಲ ನಾವು ಮೈಂಡ್ ಅಲ್ಲಿ ಇಟ್ಕೊಂಡು ನಿಮಗೆ ನಾವು ಆಫರ್ ಪ್ರೈಸ್ ಅಲ್ಲಿ ಸಾರಿ ಕೊಡ್ತಾ ಇದೀವಿ.
ಹ್ಮ್. ಹ್ಮ್. ಹ್ಮ್.
ಕಲರ್ಸ್ ಗಳಂತೂ ಪೇಸ್ಟಲ್ ಕಲರ್ಸ್, ಈ ತರ ಎಲ್ಲ ಹೊಸ ಹೊಸ ಕಲರ್ಸ್ ಗಳ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ನ್ಯೂ ಕಲರ್ಸ್ಗಳು. ಬನ್ನಿ ಖರೀದಿ ಮಾಡಿ. Latest variety, turning border, without border, set ಬುಟ್ಟ, ಲಕ್ಷ ಬುಟ್ಟ, ಸಾಕಷ್ಟು ವೆರೈಟೀಸ್ ಇದೆ ಇದರಲ್ಲಿ ನೋಡಿ.
hmm. ಹ್ಮ್.
ಇದೆಲ್ಲ ಟೆನ್ ಇಂದ ಫಿಫ್ಟೀನ್ ತೌಸಂಡ್ ಒಳಗಡೆ ಬರುತ್ತೆ.
ಹ್ಮ್.
ಸೆಲೆಕ್ಷನ್ಸ್ ನೋಡಿ ಮೇಡಮ್ ಹೇಗಿದೆ. ಒಂದಕ್ಕಿಂತ super duper items.
Wow! So friends, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಅಂಡ್ ಯುನೀಕ್ ಆಗಿರುವಂಥ ಸೀರೆಗಳು ಅಂತ. ಧಾರಾಳವಾಗಿ ಬಂದು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಶಾಪಿಂಗ್ ಮಾಡಿ. One of the best collections, best and affordable ಪ್ರೈಸಲ್ಲಿ ನಿಮಗೆ ಸಿಗುತ್ತೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ಒಂದು ಬ್ರೈಡಲ್ ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ.
ವಾವ್.
ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೆ ಎಲ್ಲಾ ವೆರೈಟಿ ಸಿಕ್ಕುತ್ತೆ.
ಓಕೆ.
ಪ್ರತಿಯೊಂದು ವೆರೈಟೀಸ್ ಇದೆ ನೋಡಿ. ಇದು ಬಂದು brocade saree, rich pallu, grand saree, latest variety, super ಆಗಿದೆ ಐಟಮ್, ತುಂಬಾನೇ ಗ್ರ್ಯಾಂಡ್ ಆಗಿದೆ.
ಹ್ಮ್ ಹ್ಮ್
ಇದ್ರ ಬೆಲೆ ಬಂದು ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅಪ್ ಟು ನಿಮ್ಗೆ ಒಂದು ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರ್ತಿದೆ.
ಓಕೆ.
ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ, ಹನ್ನೆರಡು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್ ನೋಡಿ.
ಹ್ಮ್ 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 ಹ್ಮ್
ಕಲರ್ಸ್ ಗಳಂತೂ ಸೂಪರ್ ಆಗಿದೆ.
ಹ್ಮ್
ನೋಡಿ, ಎಲ್ಲ ಫ್ಯಾನ್ಸಿ ಕಲರ್ಸ್ ಕಂಪ್ಲೀಟ್ ಎಲ್ಲ fancy colours, latest colours, dark colours, ಕುಟ್ಟು ಕಾಂಟ್ರಾಸ್ಟ್, ವೆರೈಟಿ ವೆರೈಟಿ ಆಗಿದೆ ಮೇಡಮ್ ಸೆಲೆಕ್ಷನ್ಸ್.
ಓಕೆ.
ಇದೆಲ್ಲ ಬಂದು ನಿಮ್ಗೆ bridal grand sarees.
Okay, so friends ನೋಡ್ತಾ ಇದ್ರ ಸೆಲೆಬ್ರಿಟಿ ಬ್ರೈಡಲ್ ಟಿಶ್ಯೂ ಸಿಲ್ಕ್ಸ್ ಇಂದ ಹಿಡಿದು ಬ್ರೈಡಲ್ ಗ್ರ್ಯಾಂಡ್ ಸ್ಯಾರೀಸ್ ಅಂತ ಅಂದ್ಬಿಟ್ಟು ಎಲ್ಲಾ ತರದ ರೇಷ್ಮೆ ಸೀರೆಗಳು ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಫೈನಲಿ ನಾನ್ ನಿಮ್ಗೆ ಇವಾಗ ಟಿಶ್ಯೂ ಸಾರಿ ಕೊಡ್ತೇನೆ.
S.
ಸೆಲೆಬ್ರಿಟಿ ಟಿಶ್ಯೂ latest variety ಸಖತ್ತಾಗಿದೆ.
<laughs> ಓಕೆ.
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಈ ಸಲ ಹನ್ನೊಂದು ಸಾವಿರ ರೂಪಾಯಿಂದ.
ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ರೂಪಾಯಿಂದ ನಲವತ್ತು ಸಾವಿರ ರೂಪಾಯಿ ವೆರೈಟೀಸ್ ಇದೆ. But ಈ ವೆರೈಟಿ ನಿಮಗೆ ಸ್ಟಾರ್ಟ್ ಆಗುತ್ತೆ ಲೆವೆನ್ ತೌಸಂಡ್ ಇಂದ.
Okay. Eleven thousand super sir.
ಸಖತ್ತಾಗಿದೆ ಮೇಡಮ್ ಸಾರಿ, ಬ್ರೈಡಲ್ ಟಿಶ್ಯೂ. ಈ ಸಲ ನಿಮ್ಗೆ ಆಷಾಢಕ್ಕೋಸ್ಕರ ಆಫರ್ ಕೊಡ್ತಾ ಇದೀನಿ.
Wow.
ಈಗಲೇ ಆಷಾಢ ಸೇಲ್ ಸ್ಟಾರ್ಟ್ ಮಾಡಿದೀನಿ. ಜೊತೆಗೆ ನಿಮ್ಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ten percent discount, twenty five thousand ಮೇಲೆ ಬಿಲ್ ಮಾಡ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ನಿಮ್ಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ. Super item, eleven thousand to forty thousand rupees ವರೆಗೂ ವೆರೈಟೀಸ್ ಬರ್ತಿದೆ ನೋಡಿ.
Hmm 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 hmm
ಹೆಂಗಿದೆ ನೋಡಿ ಮೇಡಮ್ ಸಾರಿ, ಒಂದಕ್ಕಿಂತ ಒಂದ್ ಲೇಟೆಸ್ಟ್, ಎಲ್ಲ ಹೊಸ ಹೊಸ ಕಲರ್ಸ್, ಯಾವ್ದು ಕಾಮನ್ ಕಲರ್ಸ್ ಇಲ್ಲ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ನೀವು ತಗೋಬಹುದು.
Super super sarees.
The most beautiful ಸ್ಯಾರೀಸ್ಗಳಿದಾಗಿರ್ತವೆ. So ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ಸ್ ನನ್ನ ಪರ್ಸನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ಇದೇ ಥರ ಸೀರೆಗಳನ್ನೇ ಹುಡುಕ್ತಾ ಹುಡುಕ್ತಾ ಇದಾರೆ ಆ್ಯಂಡ್ ಉಡ್ತಾ ಇದಾರೆ. ಎಷ್ಟೋ ಜನ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು Instagram ನಲ್ಲೆಲ್ಲ ಕೂಡ ನೀವು ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ, ಸ್ಕ್ರಾಲ್ ಮಾಡುವಾಗಲೇ ಗೊತ್ತಾಗುತ್ತೆ, ತುಂಬ ವೆರೈಟೀಸ್ ಇದೆ. ಸೊ ಎಕ್ಸಾಕ್ಟ್ ಸೆಲೆಬ್ರಿಟಿ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಮ್ಗೆ ಇಲ್ಲಿ ಕೊಡ್ತಾ ಇದಾರೆ.
ಲೆವೆನ್ ತೌಸಂಡ್ ಇಂದ ಫಾರ್ಟಿ ತೌಸಂಡ್ ಹೇಳಿದೆ ನೋಡುವ.
ಹಾಂ,
ಇದ್ರಲ್ಲಿ ನಿಮಗೆ ಈಗ ಟಿಶ್ಯೂ ತೋರಿಸ್ತಾ, ಈಗ ಇದು ಬಂದು Meena tissue with silk mark tag, Meena tissue.
Meena tissue. Okay. ಹಾಂ ಹಾಂ
ಎಲ್ಲ ನಿಮಗೆ ಲೆವೆನ್ ಇಂದ ಫಾರ್ಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ.
ಹಾಂ
ಇದು ಕೂಡ ಸಖತ್ತಾಗಿರುತ್ತೆ, ಒಂದಕ್ಕಿಂತ ಒಂದು ವೆರೈಟಿ ಡಿಫರೆಂಟ್. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಹೊಸ ಹೊಸ ಡಿಸೈನ್ಸ್ಗಳು, ಡಿಫ್ರೆಂಟ್ ಸಾರೀಸ್.
ಹ್ಮ್ ಹ್ಮ್ ಎಷ್ಟು ಸಾಫ್ಟ್ ಇದಲ್ಲ ಸರ್ ಸೀರೆ.
ತುಂಬಾ ತುಂಬಾನೇ ಸಾಫ್ಟ್ ಇದೆ ಮೇಡಮ್ ಇದು.
ಹ್ಮ್
ವೆರೈಟಿನೇ ಲೇಟೆಸ್ಟ್ ಆಗಿದೆ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸಾರಿ ನೋಡಿ.
ಸೊ ಫ್ರೆಂಡ್ಸ್, ಇಷ್ಟು ಸ್ಯಾರೀಸ್ ಇದೆ, ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ನಲವತ್ತು ಸಾವಿರ ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ ಈ ವೆರೈಟೀಸ್ ನಲ್ಲಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾಂ,
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Okay sir, thank you.